I wish that I could cough out.
Hello everyone, welcome back to my channel. ಬರೀ ಇವತ್ತ ಕ್ವಿಕ್ ಆಗಿ ಏನಂತಾರೆ ರೆಡಿ ವಿತ್ ಮೀ ಮಾಡೋಣ. ಏನಂತಾರೆ I don't know. So ಬರ್ರಿ, ನಾನು ಫಸ್ಟಿಗೆ ಯೂಸ್ ಮಾಡತ್ತೀನಿ ಪಾಂಡ್ಸ್ದು. ಆ್ಯಂಡ್ ಇವತ್ತು Akshayatrutiya ಐತಿ, ಸೊ ಅದಕ್ಕೋಸ್ಕರ ರೆಡಿಯಾಗಿ ಇವತ್ತು ಸ್ವಲ್ಪ ಶಾಪಿಗೆ ಕೂಡ ಹೋಗಬೇಕಾಗಿತ್ತು. ಯಾವ ಶಾಪು ಏನು, Akshayatrutiya ಅಂದ್ರೆ ಶಾಪ್ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಯಾವ ಶಾಪು ಅನ್ನೋದನ್ನು ನಿಮ್ಗೆ ಆಗಲೇ ಗೊತ್ತಾಗಿರುತ್ತೆ. ದೊಡ್ಡದೇನಿಲ್ಲ, ಸಣ್ಣದೇ ತೊಗೋಬೇಕು. ಸೊ ಸ್ಯಾರಿ ಕೂಡ ನೋಡ್ಬೋದು ನೀವು.
ಸೊ ಈ ಸ್ಯಾರಿನ ನಾನಿವತ್ತು ಹಾಕ್ಕೊಂಡು ಹೋಗ್ತಾ ಇದ್ದೀನಿ Akshayatrutiya ಸಲುವಾಗಿ. ಸೊ ಹಿಂಗೆ ರೆಡಿ ಆದೆ. ಸೊ ಭಾಳ ದಿನ ಆದಮೇಲೆ ಉಟ್ಕೊಂಡಿರೋದು, ಯಾಕಂದರೆ ನಮ್ಮ ಗುಂಡಣ್ಣನ ಪ್ರೆಗ್ನೆನ್ಸಿ ಒಳಗೆ ನಾ ಉಟ್ಕೊಂಡಿದ್ದೆ ಇದನ್ನು. ಪ್ರೆಗ್ನೆಂಟ್ ಇದ್ದಾಗ ಒಂದು ಟೈಮ್ ಯಾವುದೋ ಒಂದು ಹಬ್ಬಕ್ಕೆ ಅಲ್ಲ ಜಾತ್ರೆಗೆ ಉಟ್ಕೊಂಡಿದ್ದೆ. ಸೊ ಇವಾಗ ಉಟ್ಕೊಳಕ್ಕಾಗಿತ್ತು. ಸೊ ಹೀಗಿತ್ತು, ಈ ಥರ ರೆಡಿ ಆಗಿತ್ತು. ಆ್ಯಂಡ್ ಲಾಸ್ಟ್ ಲುಕ್ ನೀವು ನೋಡ್ಬೋದು. ಆ್ಯಂಡ್ ನಾವು ಹೋಗ್ತಿರೋದು ಹುಬ್ಬಳ್ಳಿಗೆ. ಆ information ಕೊಡೋಕ್ಕಾಗಲಿಲ್ಲ. ಸೊ ಹುಬ್ಬಳ್ಳಿಗೆ ಹೋಗ್ತಿದ್ದೀನಿ, ಗೋಲ್ಡ್ ತೊಗೊಂಬಂದ್ರಾಯ್ತು, ಮತ್ತು ಒಂದು ಫಂಕ್ಷನ್ ಕೂಡ ಐತಿ, ಸೊ ಅದನ್ನು ಮುಗಿಸ್ಕೊಂಬಂದ್ರಾಯ್ತು ಅಂತ. ಏನಿಲ್ಲ, ನಾನು ರೆಡಿ ಆಗಬೇಕು ಅಂದರೆ ಫಸ್ಟ್ ನಾನು ಮಾಯ್ಶ್ಚರೈಸರ್ ಯೂಸ್ ಮಾಡಿದೆ ಪೌಂಡ್ಸು. ಆ್ಯಂಡ್ ನೆಕ್ಸ್ಟ್ ಬಂದು ಕ್ರೀಮು NYB ಅವ್ರದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಸನ್ಸ್ಕ್ರೀನ್ ಫಸ್ಟು, ಆಮೇಲೆ ಕ್ರೀಮ್ ಯೂಸ್ ಮಾಡಿದೆ. ಸನ್ಸ್ಕ್ರೀನ್ ಬಂದು ಮೊನ್ನೆ ಒಂದು ವ್ಲಾಗ್ ಒಳಗೂ ಕೂಡ ನಾನು ಹಾಕಿದ್ದೆ. ಸೊ ಲ್ಯಾಕ್ಮಿ ಅವ್ರದ್ದು ಚೆನ್ನಾಗೈತಿ, ನನಗೇನೋ ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ನೆಕ್ಸ್ಟು ಇದೆಲ್ಲ ಆದಮೇಲೆ ಒಂದು ಪೌಡ್ರ್ ಹಚ್ಕೊಂಡು ಮುಗೀತು. ಈ ರೀತಿ ನಾನು ರೆಡಿ ಆಗಿದ್ದೆ. ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಹೆಂಗೆ ಕಾಣ್ತಿದ್ದೀನಿ ಅನ್ನೋದನ್ನು. ಸೊ ಬಂದ್ವಿ ನಾವು ಹುಬ್ಬಳ್ಳಿಗೆ. ಆ್ಯಂಡ್ ಲಾಸ್ಟ್ ಲುಕ್ ಮಾಡಿದ್ದನ್ನು ಏನದು ತೋರ್ಸೋಕ್ಕಾಗಲಿಲ್ಲ, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೋಸ್ಕರ ಫೋಟೋ ಹಾಕೀನಿ. ಆ್ಯಂಡ್ ಈ ರೀತಿ ಭೀಮಾ ಒಳಗೆ ನಾವು ಭೀಮಾಕ್ಕೆ ಹೋದಾಗೂ ನಿಮ್ಗೆ ಒಂದು ವೀಡಿಯೋ ಕೂಡ ಹಾಕಿದ್ದೆ. ಸೊ ಈ ಸಾರಿ ಅಲ್ಲಿ ಕಲೆಕ್ಷನ್ ಚೆನ್ನಾಗಿರೋದಕ್ಕೆ ನಾನು ಬೇರೆ ಕಡೆ ಎಲ್ಲಿ ಹೋಗಲಿಲ್ಲ ಹುಬ್ಬಳ್ಳಿ ಒಳಗೆ, ಇಲ್ಲೇ ಭೀಮಾಕ್ಕೆ ಹೋಗಿ ಬಂದೆ. ಸೊ ಈ ರೀತಿ ಎಲ್ಲ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಇದ್ವು. ಬಟ್ ಏನು ಮಾಡೋದು, ವೀಡಿಯೋ ಮಾಡೋಕ್ಕಾಗಲ್ಲಲ್ಲ. ಸೊ ಭಾರಿ ಚೆನ್ನಾಗಿತ್ತು. ಸೊ ಅದನ್ನು ಮುಗಿಸ್ಕೊಂಡು ಮತ್ತು ಒಂದು ಫಂಕ್ಷನ್ ಕೂಡ ಮುಗಿಸ್ಕೊಂಡು ನಾವು ಬಂದ್ವಿ ಮನೆಗೆ. ಆ್ಯಂಡ್ ನಾನು ತೊಗೊಂಡೆ ನಾನು ತೊಗೊಂಡೆ daimond nose pin. So ಭಾಳ ಸಲ ತೊಗೋಬೇಕು, ಈಗ ಅಲ್ಲ, ಭಾಳ ದಿನದಿಂದ ತೊಗೋಬೇಕು ತೊಗೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗ್ತಿರಲೇ ಇಲ್ಲ. ಫೈನಲ್ ಮಾಡ್ತಿದ್ದೆ, ಅವಾಗೇನೋ ಒಂಥರ ಮನಸ್ಸು ಬೇಡ ಬಿಡು, ಇದಕ್ಕೆ ಯಾಕೆ ಇಷ್ಟೊಂದು ಇನ್ವೆಸ್ಟ್ ಮಾಡೋದು ಅಂತ. ಬಟ್ ಅದು ಜಾಸ್ತಿ ಟೈಮ್ ಹೋಗ್ತಾ ಹೋಗ್ತಾ ಇನ್ನೂ ಕಾಸ್ಟ್ಲಿ ಆಕ್ಕೊತನೇ ಹೋಯಿತು. ಸೊ ಈ ಸಾರಿ ತೊಗೊಂಡೇ ಬಿಟ್ರಾಯಿತು, ಯಾಕಂದ್ರೆ ಹಂಗೆ ನಾರ್ಮಲ್ ತೊಗೊತೀವಲ್ಲ ನೋಸ್ ಪಿನ್ನ, ಅವು ಆಮೇಲೆ ಒಂದಿಷ್ಟು ದಿನಕ್ಕೆ ಅದು ಹಳ್ಳಾದರೂ ಹೋಗಿರ್ತೈತಿ ಅಥವಾ ಏನಾದರೂ ಇದರ ಆಗಿರ್ತೈತಿ, ಅದ್ರ ಶೈನ್ ಆದರೂ ಹೋಗಿರ್ತೈತಿ. ಸೊ ಈ ಸಾರಿ ಟ್ರೈ ಮಾಡೋಣ. ಫಸ್ಟ್ ಟೈಮ್ ತೊಗೊಂಡಿರೋದು. ಆವಾಗ ನಮ್ಮ ಮಮ್ಮಿ ತೊಗೊಂಡ 5000 ಏನೋ ಇತ್ತಂತ ತೊಗೋಬೇಕು ಅಂತ ಅಂದ್ಕೊಂಡಾಗ, ಬಟ್ ಆವಾಗ ಅವ್ರು ಬಿಟ್ಟಿದ್ರು. ಸೊ ಈಗ ಎಷ್ಟೊಂದು ರೇಟ್ ಐತಿ. ಸೊ ಅದನ್ನು ಮುಗಿಸ್ಕೊಂಡು ಅದೆಲ್ಲ ಆದಮೇಲೆ ಮಾರನೇ ದಿನ gruhapravesha ಇತ್ತು. ಸೊ ಅಲ್ಲಿ ಒಂದು ಫಂಕ್ಷನ್ ಇತ್ತಲ್ಲ ಊರೊಳಗೆ, ಅವರು ಕೂಡ ನಮ್ಗೆ ಒಂದತ್ತಿಟ್ಟಿದ್ರು. ಉತ್ತರ ಕರ್ನಾಟಕ ಸೈಡು ಏನಾದರೂ ಮನೆ ಪೂಜೆ ಮಾಡ್ತೀವಿ ಅಂದ್ರೆ ಈ ಥರ ಪದ್ಧತಿ ಮಾಡ್ತಾರೆ. ಒಂದತ್ತಿಟ್ಟಿರ್ತಾರೆ, 5 ಅಥವಾ 9 ಜನಕ್ಕೆ, 5 ಜನಕ್ಕೆ, 21 ಜನಕ್ಕೆ. ಮತ್ತು ಇವರು ಅಮ್ಮಾರು ಇದು ಹೊತ್ತಿರ್ತಾರಲ್ಲ, ಏನದು ದೇವ್ರನ್ನ, ಎಲ್ಲಮ್ಮನ್ನ, ಸೊ ಜೋಗಮ್ಗಳು ಅಂತಾರೆ ಅವ್ರಿಗೆ. ಸೊ ಹೀಗೆಲ್ಲ ಇಟ್ಟಿರ್ತಾರೆ. ಸೊ ಇವರು 5 ಮೆಂಬರ್ಸ್ನ ಇಟ್ಟಿದ್ರು. ಸೊ ಅವತ್ತು ಈ ಪೂಜೆ ಇತ್ತು. ನಾವು ಕೊಡ ತೊಗೊಂಡು ಬರೋದಿರುತ್ತೆ. ಸೊ ಹೀಗೆಲ್ಲ ವೀಡಿಯೋ ಮಾಡೋಕ್ಕೆ ಭಾಳ ಆಗಲಿಲ್ಲ, ಅದ್ರೊಳಗೆ ಒಂದಿಷ್ಟು ಕ್ಲಿಪ್ಸ್ ಹಾಕೀನಿ. ಆ್ಯಂಡ್ ಹಾಲು ಉಕ್ಕಿಸೋದು, ಮತ್ತು ಏನದು ಮನೆಗೆ ಏನೇನು ಸಾಮಾನು ಬೇಕಾಗಿರ್ತಾವಲ್ಲ ಅವನ್ನೆಲ್ಲ ಪೂಜೆ ಮಾಡೋದು, ಒಲಿ ಪೂಜೆ ಮಾಡೋದು. ಎಲ್ಲರೂ ಬೇರೆ ಕಡೆ ಬೆಂಗಳೂರು ಈ ಥರ ಎಲ್ಲ ಗ್ಯಾಸ್ ಮೇಲೆ ಮಾಡ್ತಾರೆ, ಬಟ್ ಇಲ್ಲಿ ಒಲಿನ ಕುಂದಿರ್ಸಿರ್ತಾರಲ್ಲ. ಸೊ ಹಳ್ಳಿ ಸೈಡೆಲ್ಲ ಒಲಿ ಬೇಕಾ ಬೇಕು, ಏನೋ ಮಾಡ್ತೀವಂದರು. ಸೊ ಒಲಿ ಇಲ್ಲ ಅಂದ್ರೆ ಅಡುಗೆ ಮನೆಗೆ ಕಳಿನೇ ಇರೋಂಗಿಲ್ಲ. ಸೊ ಒಲಿ ಕುಂದಿರ್ಸಿದ್ರು, ಅದ್ರೊಳಗೆ ಹಾಲು ಉಕ್ಕಿಸಿದ್ರು, ಭಾಳ ಚಂದ ಅನ್ನಿಸ್ತು. gruhapraveshada ವೈಭವ ಬೇರೆ ಥರ ಇರುತ್ತೆ. ಸ್ವಾಮಿನೂ ಕೂಡ ಭಾಳ ಚಂದ ನಡೆಸ್ಕೊಟ್ರು ಪೂಜೆನ.
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಶ್ರೀ ಬ್ರಹ್ಮಲಿಂಗೇಶ್ವರ ಮಹಾರಾಜ್ ಕಿ ಜಯ. ಮಂದೇವ ಹರ. ವಾಮಾಹ ಉರ್ವೇ ಪ್ರಥಮಂ ಕವೀನಾಮೂರ್ತೆ ತತ್ಕ್ರಿಯತೆ ಕಿಂ ಚ ನಾರೇ ಮಹಾವರ್ಕಂ ಮಗಂ ಚಿತ್ರವರ್ಚಾಃ ವಿಖ್ಯಾನೋ ಮಗವನ್ನಾದಮಾನ ಸಖೇ ಭೋಜಸುಪದೇ ಸಖೇ ನಾಮಣಂ ಕೃತನಕ್ಷ್ಣಾಭಕ್ತಿ ಚಾಪಚಾರಾಯ ಅಧಿಪದೇ ನಮಃ.
ಸೊ Akshayatrutiya ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅವತ್ತು ಏನಾದರೂ ಒಂದು ಸ್ವಲ್ಪ ಆಗಲಿ ತೊಗೋಬೇಕು ಏನಾದರೂ ಅಂತ ಅನಿಸ್ತಿರ್ತೈತಿ. ಸೊ ನಾನು ಯಾವಾಗಲೂ ಮದುವೆ ಆದಾಗಿಂದ ತೊಗೊತಾನೆ ಬರಾಕತ್ತಿದ್ದೆ. ಫಸ್ಟ್ ತೊಗೊಂಡಿದ್ದು 27,000ಗೆ 5 ಗ್ರಾಮ್ ಬಂದಿತ್ತು. ಬಟ್ ಈಗ ಹಂಗೆ ಜಾಸ್ತಿ ಹಾಕ್ಕೊಂತನ ಬಂತು. ಸೊ ಈ ಸರಿ gold rate ಕೂಡ ಜಾಸ್ತಿನೇ ಆಗೈತಿ, ಎಲ್ಲರಿಗೂ ಗೊತ್ತಿರಂಗೆ. ನಾನು ಗೋಲ್ಡ್ ಕಡೆ ಏನು ಹೋಗಲಿಲ್ಲ, ಯಾಕಂದ್ರೆ daimond ತೊಗೊಳೋದಿತ್ತಲ್ಲ. ಸೊ ಅದಕ್ಕೋಸ್ಕರ ಗೋಲ್ಡ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ಏನು ಗೋಲ್ಡ್ದು ಕಾಯಿನ್ ಬರುತ್ತಲ್ಲ, ಅದನ್ನು ತೊಗೊಂಡೆ ಸಣ್ಣದು. ಸೊ ಹೀಗಿತ್ತು ನಮ್ಮ. Thanks for watching and channel.